Kadalapodetha Udalagena Thudar E AJJA Kadalapodetha Udalagena Thudar E AJJA ಆ ಸತ್ಯದ ದಿಗ್ ಧರ್ಮದ ತಾದಿಗ್ ಪುದರ್ ಕೊರಗಜ್ಜ ಸ್ವಾಮಿ ಕೊರಗಜ್ಜ ತುಳುವ ಸೀಮೆದ ಧರ್ಮದ ಉಳ್ಳಾಯೇ ತುಳುವ ಸೀಮೆದ
ಧರ್ಮದ ಉಲ್ಲಾಯೇ
ಸ್ವಾಮಿ ಕೊರಗ ಶ್ರೀತನಿಯೇ ಕಷ್ಟದ ತಾದಿಗು ತೋಜನೇರನದಯೇ Kadalapodetha Udalagena Thudar E AJJA ತೊಡರ ಈ ಅಜ್ಜ ಕಪ್ಪು ಮೋನೆಡು ಕೆಪುಲ ಪೊರ್ಪದ ಪೊರ್ಲದ ಶೃಂಗಾರ ಸತ್ಯದ ತಾಡಿಡು ಬೊಲ್ಕಿರೆ ನಿನ್ನ ಅಜನದ ಗಗ್ಗರ ಕಾನಿಕ ನಿನ್ನ ಗುಂಡ ಬೆನೆನ ಪಲ್ವಾನಿಂದ ಒಕ್ಕೊಂದು ಬರುವನ ಉಡಲ ಗುರಿಕಾರ ಪಂಚವರ್ಣದ ಮಣ್ಣ ತಿರ್ಲ ನಿನ್ನ ಕಾತದ ಭಯ ಕೊರುಲ ಪತ್ತ ಬಿರಲ ಪತ್ತಿ ಮದಿಪುಗು ಕಷ್ಟ ದಿಂಗಾಲ ಕಷ್ಟ ದಿಂಗಾಲ ಕಷ್ಟ ದಿಂಗಾಲ ತುಳುವ ಸೀಮೆದ ಧರ್ಮದ ಉಳ್ಳಾಯೇ ತುಳುವ ಸೀಮೆದ ಧರ್ಮದ ಉಳ್ಳಾಯೇ ಸ್ವಾಮಿ ಕೊರಗ ಶ್ರೀತನೇ ಕಷ್ಟದ ತಾದಿಗು ತೋಜನೆ ಇರೆನದಯೇ Kadalapodetha Udalagena Thudar E AJJA.
ಸೊಲ್ಮೆಲು. ನಮ್ಮ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದವರು ಆದಷ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ.